ನಮಸ್ಕಾರ ರೀ ಸಾವ್ಕಾರ ಮಂದಿ, welcome back to Suraj Drama Juniors YouTube channel. Guys, ಇವತ್ತು ನಾವು ಎಲ್ಲಿ ಹೋಗ್ತಿದೀವಿ ಅಂತಂದ್ರೆ ಗಾವಾ.
ನಮಸ್ಕಾರ ರೀ.
ಸರಿ, ನೀವು ನಿಮ್ಮ ಊರು ಭಾಷೆಯಲ್ಲಿ
ಇದು ಬೋರಿಂಗ್ ಟ್ರಿಪ್ ಆಗೋದೈತ್ರಿ ನನಗಂತೂ.
ಎಸ್ಪೆಷಲಿ ನಮ್ಮ ಗೋವಾ ಬ್ಲಾಗ್ ಸಲುವಾಗಿ ಅವ್ರು ದಾಡಿ ಎಲ್ಲ ಶೇವಿಂಗ್ ಮಾಡ್ಕೊಂಡ್ ಬಂದಾರ ನೋಡ್ರಿ. ಒಂದ್ಸಲ ಹೊಸ ಲುಕ್ ತೋರ್ಸಿದ್ರು.
Super super.
ಟ್ರಿಪ್ಪಿನ ಪ್ಲಾನ್ ಎಲ್ಲ ನಮ್ಮ ಪವನ್ ಅಣ್ಣ ಮಾಡಿದ್ದ. ಈಗ ಹೇಳ್ಬೇಕು ಏನೇನ್ ಮಾಡೋದು ಅಂತ.
ಏನ್ ಪ್ಲಾನ್ ನಾ ಏನ್ ಮಾಡಿಲ್ಲ, ಹೋಗೋಣ ಅಂತಿದ್ದಕ್ಕೆ ಹೊಂಟೇವಿ. ಒಂದ್ ಮಜ್ಜಾ ಕೆಫೆ ಐತೆ, ಆ ಕೆಫೆಗೆ ಹೋಗೋಣ ಅಂತ.
ಹಾ, ಇನ್ನು ಧಾರವಾಡ ದಾಟೇ ಇಲ್ರಿ, ಆಲ್ರೆಡಿ ಒಂದ್ ಗಾಡಿ ಪಲ್ಟಿ ಐತಿ. ನಾವು ದಿಲ್ ಚಾಹತಾ ಹೈ ಮೂವಿದ ಸೀನ್ ರೀಕ್ರಿಯೇಟ್ ಮಾಡಕ್ ಹೋಗ್ತಿದ್ವಿ.
ರೀಕ್ರಿಯೇಟ್ ಮಾಡಕ್ ಹೊಂಟೇವಿ.
ಏನುಂಟು ಸೀನ್ ಅದ್ರಲ್ಲಿ ಹೇಳ್ರಿ.
ಅವ್ರು ಮೂರು ಜನ ಇದಕ್ ಹೋಗಿರ್ತಾರ ಗೋವಾ ಟ್ರಿಪ್ಪಿಗೆ. ಆ ಫೋರ್ಟಿಗೆ ಹೋಗಿ ನಿಂದ್ರೋಣ ನಾವು ಡೈಲಾಗ್ ಹೇಳ್ತೀವಿ.
ಹಾ, ಅಲ್ ಹಾ, ಏನಂತ್ರಿ ಚೇತನಣ್ಣ? ದಿಲ್ ಚಾಹತಾ ಹೈ ಗೋವಾ ಹೊಂಟಾರ ನೋಡ್ರಿ, ಕ್ರೇಜಿ. ಈಗಿನ ಹುಡುಗರದ ಮಜಾ ನೋಡ್ರಿ, ಈಗಿನ ಹುಡುಗರದ ಶಾಲೆ ಟ್ರಿಪ್ ಗೋವಾಗ್ ಹೊಂಟ್ರ.
ಯಾಕಂದ್ರೆ ನಾವು ಅಲ್ಲೇ ಹೊಂಟೀವಿ.
ನಾವಲ್ಲೇ ಹೊಂಟಿವಿ. ಆ ಹೆಸರು ಹೆಂಗುಂಟು ಗೋವಾ ನೋಡ್ರಿ, ಇಲ್ಲಿಂದ ಗೋ ಅಂತದೆ, ಅಲ್ಲಿಂದ ಆ ಅಂತದೆ. ಹಂಗಾಗಿ ನಾವ್ ಹೋಗುದು ಗೋವಾಗೆ. ರೋಡ್ ಏನು ಕಾಣಿಸ್ತಿಲ್ಲ, ರೋಡ್ ಅಂತ ಏನು ಕಾಣಿಸ್ತಿಲ್ಲ.
ರೋಡ್ ಅಂತೂ ಫಾಗ್
ಇದು ಅದಕ್ಕೆ ಈ ಫಾಗಿಗೆ ಅಂತಾನೆ ಒಂದ್ ಸ್ಪೆಷಲ್ ಚಶ್ಮಾ ತಂದೇನ್ ಗೈಸ್, ಇಲ್ಲಿ ನೋಡ್ರಿ. ಇದರಲ್ಲಿ ಫಾಗ್ ಕಾಣುದಿಲ್ಲ, ಫಾಗ್ ಎಲ್ಲ ಕ್ಲಿಯರ್ ಆಗಿ ರೋಡು ಕಾಣುದಿಲ್ಲ ನೋಡ್ರಿ.
ಫಾಗು ಕಾಣಂಗಿಲ್ಲ, ರೋಡು ಕಾಣಂಗಿಲ್ಲ.
ಅವ್ರ ಈ ಸಲ ವ್ಲಾಗ್ ಮಾಡ್ತಿಲ್ಲ ಗೈಸ್, ಹಂಗಾಗಿ ಮಲಗ್ ಬಿಟ್ಟಾರೆ. ಅವ್ರದ್ ವ್ಲಾಗ್ ಇದ್ದರೆ ಎಚ್ಚರ ಇದ್ದು ಈಗ ವಿಡಿಯೋ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ರು. ಈಗ ಒಂದ್ ಸ್ವಲ್ಪ ಮಾತಾಡ್ರಿ ಅಂದ್ರ ಮಲ್ಗಾರ ನೋಡ್ರಿ. ಒಂದ್ ನಾಷ್ಟಾ ಬಿದ್ಮೇಲೆ ಚೇತನ ರೆಡಿ ಆಗ್ತಾರ ಅನ್ನೋದು ನನ್ನ ನಂಬಿಕೆ. ಒಂದ್ಸಲ ಗಂಡ್ ಮಕ್ಳ ತರ ಚೀರ್ ಬಿಡುವ. ಕರ್ನಾಟಕ ಬಾರ್ಡರ್ ದಾಟಿದ್ಮೇಲೆ ಈ ಸೈಡ್ ಅಲ್ಲ ಗಾಡಿ ಮೇಲೆ ಹಿಂಗೆ ಸೌಂದೋರ್ನ್ ಇಲ್ಲ ನೋಡ್ರಿ, ಸೌಂದೋರ್ನ್ ಅಂತ ಹೆಂಗ್ ಬರ್ಸಾರೆ, ಸೌಂದೋರ್ನ್ ಕಂಡಿಡ್ರಿ.
ಸೌಂದೋರ್ನ್ ಅಂತ ಇರ್ತೈತ್ ನೋಡ್ರಿ. ಸೌಂದೋರ್ನ್ ಅಂದ್ರೆ ಏನಂತ ನೀವು ಕಂಡಿಡ್ರಿ ಅದು.
ಸಾಮಾನ್ಯ ವಾಲೆಕೋ ಇಶಾರ ಕಾಪಿ.
ಈಶ್ವರ ಕಾಪಿ.
ವೈಲ್ಡ್ ಲೈಫ್ ಕ್ರಾಸಿಂಗ್ 30ರಲ್ಲಿ ಐತೆ.
ಅಯ್ಯೋ, ಅಂದ್ರೆ ಇಲ್ಲಿ ಇದು ಮಾಡ್ತಾವನ ಬಂದ ಪ್ರಾಣಿಗಳ ಕ್ರಾಸಿಂಗ್ ಮಾಡ್ತಾವ.
ಹಾ, ವೈಲ್ಡ್ ಲೈಫ್ ಕ್ರಾಸಿಂಗ್ ಅಂದ್ರೆ
ವೈಲ್ಡ್ ಲೈಫ್ ಇಲ್ಲಿ ಅವು ಇದನ್ನವ್ರು ಒಯ್ಯೋ
ಈಗ ಆ ದೇವಸ್ಥಾನದ ಹತ್ರ ಬಂದಿದ್ರಿ. ಯಾವ ದೇವಸ್ಥಾನ ಅಂದ್ರೆ ಶ್ರೀದೇವ್ ದೂದ್ ಸಾಗರ್ ಆಜೋಬಾ ಪ್ರಸನ್ನ.
ಅಂದ್ರ ನೀರ್ ತೋರ್ಸು.
ನೀವು ದರ್ಶನ ಮಾಡ್ಬಿಡ್ರಿ.
ಇಲ್ಲಿ ಯಾರೋ ಇವ್ರ ನಮ್ ಸಿದ್ಧಾರೂಢ ಅಜ್ಜಾರ್ ಗಟ್ಟಂಗ ಇಲ್ಲಿ ಯಾರೋ.
ಓ, ಅಲ್ವಿನ್ ಅಣ್ಣನು ಬರ್ಬೋದ್ರಿ ಇಲ್ಲಿಗೆ.
ಯಾಕೆ? ಹೋ ಏ ನಮ್ಮ ಹೌದ, ಅಲ್ವಿನ ಅಣ್ಣನು ಬರ್ಬೋದು.
ಅವ್ರದ್ದು ಚರ್ಚನ ಐತಲ್ಲ. ಹಾ, ಅಲ್ಲಿ
ಅಕ್ಷಯಣ್ಣ ಅಲ್ವಿನ ಅಣ್ಣ ಬಂದ್ರೆ ಅಕ್ಷಯಣ್ಣ ಇಲ್ಲಿ ಹೋಗ್ತಾರ, ಅಲ್ವಿನ ಅಣ್ಣ ಅಲ್ಲಿ ಹೋಗ್ತಾರ. ಸಮಾಜ ವಾಲಕ್ಕೂ ಇಶಾರ ಕಾಪಿ.
ಅಂದ್ರು ಇವ ಏನು ಜಾತಿ
ತಮಾಷೆ ಮಾಡಿದ್ದಷ್ಟೇ, ಏನ್ ತಪ್ಪು ತಿಳ್ಕೊಬೇಡ್ರಿ, ತಮಾಷೆಗೆ ಹೇಳಿದ್ದು.
ಅದ ಒಡಕ್.
ಎಲ್ಲ ಅಕ್ಷಯಣ್ಣನು ಅಲ್ಲಿ ಹೋಗ್ಬೋದು, ಅಲ್ವಿನ ಅಣ್ಣನು ಇಲ್ಲಿ
ನೀ ಯಾಕೆ ಹೋಗ್ಲಿಲ್ಲ ಮತ್ತ ಹಂಗಿದ್ರೆ?
ನೀ ಹೋಗ್ಬೇಕಿಲ್ಲ.
ಬರ್ಬೋದು.
ನೀವ್ ಹೋಗ್ಬಾಡ ಮತ್ತ.
ಹೋಗ್ ಬರ್ತೇನಪ್ಪ, ಹೋಗ್ ಬರ್ತೇನೆ ತಡ್ರಿ, ಇಷ್ಟ ಹೇಳಿದಕ್ ಹೋಗ್ ಬರ್ತೇನ್ರಿ. ಆಶೀರ್ವಾದ ನಿಮಗೂ ಇರ್ಲಿ.
ಹಾ, ಈಗ ಮತ್ತೆಲ್ಲ ಹೋಗ್ಬೇಕು ಹೇಳ್ರಿ. ಹೋಗ್ ಬಂದೆ,
ಏನ್ ಹೇಳಿದ ಅಲ್ಲಿ ಹೋಗಿ ಏನ್ ತೋರಿಸಿದಿ?
ತಾಯಿ ಮೇರಿ ಆಶೀರ್ವಾದ ತಗೊಂಡ್ ಬಂದೆ.
ಏ ಅಲ್ಲಿ ಅವರ್ ಲೇಡಿ ಆಫ್ ವೆಲಂಕನಿ ಅಂತ ಐತಲ್ಲ,
ತಾಯಿ ಮೇರಿ ಆಶೀರ್ವಾದ.
ಮೇರಿ ಅವ್ರ ದೇವ್ರದೇ ಇರುದಲ್ಲಿ
ಅಲ್ಲಿ ಬರ್ದಾರ ನೋಡ ವೆಲಂಕನಿ ಅಂತ ಇನ್ನೊಂದ್ ರೂಪ.
ಅಂದ್ರ ಅವ್ರಿಗೆ ಹಂಗ ಕರೀತ್ರಂತ. ಏ ಕೊನ್ಸಾ ದೇವಿ ಮಾತಾಯೆ ಅಂದ
ये एलंकिनी.
ಯಲಂಕಿನಿ.
हाँ, साइबिन में ये दूध सागर आजोबा राखणदार आजोबा.
ಏ ದೂದ್ ಸಾಗರ್ ಇದು ಆಜೋಬಾ ಅಂತ ಇವ್ರ ಹೆಸರು.
ಒಂದ್ ಫೋಟೋ ತೆಗಿಬೇಕಂತ ಅವ್ರದ.
ಫೋಟೋ ಫೋಟೋ ಇವ್ರಿಗೆ
ಅವ್ರದ್ದು ಫೋಟೋ ತೆಕ್ಕೊಡ್ತೇವೆ.
ಇವತ್
ಅಭಿಮಾನಿಗಳೇ ನನ್ನ ಪ್ರಾಣ, ಅಭಿಮಾನಿಗಳೇ ನನ್ನ ಬಾಣ.
ಗಾವಾ ಹೋಗೋಕ್ಕಿಂತ ಮೊದ್ಲು ಹಣ್ಣು ತಿಂದು ಗಾವಾ ಎಂಟ್ರಿ ಕೊಡುವ. ಈ ಸಿಕ್ಸ್ ಪ್ಯಾಕ್ ನೋಡ್ರಿ.
ನೋಡಿ ಚಲೋ ಅದಾವಲ್ಲ ಹಣ್ಣ.
ಆಪಲ್ ಉಂಟ್ರಿ, ಬನಾನಾ ಉಂಟ್ರಿ, ಗ್ರೇಪ್ಸ್ ಉಂಟು, ಪೊಮೊಗ್ರಾನೇಟ್ ಉಂಟು, ನೆಲ್ಲಿಕಾಯಿ ಉಂಟು, ಕುಕುಂಬರ್ ಉಂಟು, ಟೊಮ್ಯಾಟೊ ಉಂಟು.
100 ರುಪೀಸ್ ಕೆಜಿ, ಅರ್ಧ ಕೆಜಿ. ಮೈ ಆರಸ್ತ
Take the money of the yours
RS
ಹಾ
RS bro.
ಮಜೆ ಆರಸ್ನ ಆತ ನೋಡ್ರಿ, ಹಿಂಗ್ ನೋಡ್ಬೇಕು.
How many rupees this much cost? This is the how much?
100 rupees kg.
KG is the 100 rupees.
One for 1 kg 100.
ಹಾ half I
For santre is the same is the santre also.
100 rupees kg. हाँ, also santra mosambi same.
Apple of the industry
same and same.
Apple 200.
200 of the industry.
ಹಾ
You ask that.
ಹಾ it's
This is the QR code guys. Please scan here and pay it.
yes
ये लोगों ने देख रहे, बाद में पेमेंट करेंगे तो चलेगा.
अंडरवर्ल्ड में जिक्र यारा के नाम का।
bus ಅಭಿ ಬಸ್ ಬಸ್
अभी गोवा चालू है गोवा.
गोवा चालू आहे.
ಹಾ
आप गोवा से हो? हम कर्नाटक से.
ರುಪೀಸ್ ಕೆಜಿ.
कोंकणी आता मग भी आता कोंकणी.
कोंकणी येता मागीर
ए मागीर आराम असा. पे कोण कर का, पैसे कोण देऊ का?
तू दिवपाचें.
आतां तूं हे केलें न्हू, तूं दी मरे.
ಹಾ ತೂಲೆ
हांव दिवं का? हांव दिवं की हे दिवं का?
हांव खाव हांव.
हांव न्हू, तूं काम घेतला तुवें फ्रुट्स
हांव घेऊ ना, हांव घेऊ ना, पळय तेगेल हातीन आसा.
तेजे हाती आहा नाका. फ्रुट्स कोण दाखयला
ಏ ಅಪ್ಪಳೆ ಪೇಪಳೆ
तुका? खंयचो फ्रुट्स जाय तितलो तुकाय दाखयला.
ನೋಡ್ರಿ, ಪೇಮೆಂಟ್ ಇಂದ ಬಂದ ಕೂಡಲೇ ಒಬ್ಬ ಕಾಲ್ ಬಂತ, ಒಬ್ಬ ಹಣ್ಣು ತಿಂತ ನಿಂತ.
ಎಳ್ನೀರ್ ಎಷ್ಟು?
ನಾ ವ್ಲಾಗ್ ಚಾಲು ಮಾಡೇನಿ, ಯಾರು ಪೇ ಮಾಡ್ತಾರ ಅನ್ನೋದೇ ಕ್ವಶನ್.
60 60.
ಕಾಚಕ್ ಕಾಚಕ್ ಪಾಚಕ್ ಕುಚುಕ್ ಕುಚುಕ್ ಶಿವ್, ಕುಚುಕ್ ಸುರ್ಕು, ಬಕ್, ಬಕ್. ಏ ಮಗ್ ವಿಜಯ್ ಅನೇಕ ಕೇಕ್.
ಇವ್ರ ಅಕ್ಕ ವಿಜಯ್ ಅಂತ ನೋಡ್ರಿ.
ಕೊಂಕಣಿ ಈಸಿ ರೀ.
ಹಾ
ನಂಗೂ ಬೇಕಂದ್ರೆ ಮಕ್ ವಿಜಯ್, ನಿಂಗೂ ಬೇಕಂದ್ರೆ ತುಕ್ ವಿಜಯ್, ಅವನಿಗೂ ಬೇಕಂದ್ರೆ ತೆಕ್ ವಿಜಯ್, ತೆಕ್ ವಿಜಯ್.
ಅಕ್ಕ ವಿಜಯ್ ತೆಕ್ ವಿಜಯ್.
ನಂಗೆ ಹೆಂಗ್ ಕೊಂಕಣಿ ಬಂದಿದಂದ್ರೆ ನಮ್ಮ ಪಕ್ಕದ ಮನೇಲಿ ಕೊಂಕಣಿ ಮಾತಾಡ್ತಾರ,
ಇಲ್ಲ ಇಲ್ಲ, ಇವ್ ಹೊಂಟಿತ್ರ ಅದ ರಸ್ತೆದಾಗ ತೊಗೊಂಡ್ಬಿಟ್ಟ ಅವ. ರೊಕ್ಕಿದ್ದು ಅವಾಗ ಅವಾಗ ತೊಗೊಂಡಿದ್ ಬಂದಿದ್ದ ಅವನಿಗೆ ಕೊಂಕಣಿ.
ಬರೀ ಪಾಲ್ತು ಮಾತಾಡ್ತಾರ.
ಹ್ಮ್
ಕ್ರಿಕೆಟ್ ಕೇಳೋನಿಲ್ರೇ ಪುತ, ಕ್ರಿಕೆಟ್ ಕೇಳೋನಿಲ್ಲ.
ಹ್ಮ್
ಕ್ರಿಕೆಟ್ ಕೇಳ್ತಾ?
ಕಾಣ ಬರ್ತದ ಅವನಿಗೆ.
ಬ್ಯಾಟ್ಸ್ಮನ್ ಕಿ ಬೌಲರ್?
बॅट्समॅन.
ಅಬ್ಬಾ ಬಾ. ಏ ಅಂಕಲ್ ನೋಡ್ರಿ ಹೆಂಗೆ ಕಣ್ಣಲ್ಲೇ ಸ್ಕ್ಯಾನ್ ಮಾಡಿ ಚೆಕಿಂಗ್ ಮಾಡ್ತಿದ್ರು ಅಂಕಲ್. ಈಗ ಪೊಲೀಸರೆಲ್ಲ ನಿಲ್ಸಿ ಚೆಕಿಂಗ್ ಮಾಡಿದ್ರೆ ನೋಡ್ರಿ, ಕಣ್ಣಲ್ಲೇ ಸ್ಕ್ಯಾನ್ ಮಾಡ್ತಿದ್ರು. ಈಗ ನೋಡ್ರಿ, ನೋಡಿದ್ರಾ?
ಇದು ನಾವು ಇದು ಇದು
ಟೇಟಿಂಗ್ ಎಸ್ ಆಯ್ತು ಚೆಕಿಂಗ್.
ವಿಜಯ್ ಭರದ್ವಾಜ್ ಅವ್ರು ಬಂದಾರೆ, ಪಟ ಪಟ ನೋಡ್ಕೊಬಿಡ್ರಿ. ಕಾಮೆಂಟ್ರಿ ಹೊಂಟಾರ ಈಗ. ನಿನ್ನೆ ವರ್ಲ್ಡ್ ಕಪ್ ಏನ್ ನಮ್ಮ ಇಂಡಿಯಾದವ್ರು ಗೆದ್ರಲ್ಲ, ಆ ಖುಷಿಗೆ ವಿಜಯ್ ಭರದ್ವಾಜ್ ಅವ್ರು ಗೋವಾಗ್ ಹೊಂಟಾರ ನೋಡ್ರಿ. ಇಲ್ಲಿ ನೋಡ್ರಿ, STP ಅಂದ್ರೆ survival transport project.
Free left ಐತಿ ಇಲ್ಲಿಂದ ಹೊಡೆದ್ ಬಿಡ.
Free left ಕೊಟ್ಟಾರ ನಮ್ಗೆ. ನಾವು ಲೆಫ್ಟ್ ಫ್ರೀ ತಗೋಬೋದಿತ್ತ, ಆದ್ರೆ ನಾವಿಲ್ಲ ರೊಕ್ಕ ಕೊಟ್ಟೆ ಹೋಗ್ತೇವೆ ಅಂತ ಹೇಳಿ ಇಲ್ಲಿ STP ಹೋದ್ಮೇಲೆ ತಿರ್ಗಿಸ್ತಿದ್ದೆ. ಇಲ್ಲಿ ನೋಡ್ರಿ, ಇಂಡಿಕೇಟರ್ ಹಾಕೋಬೇಕು, ಲೆಫ್ಟ್ ತಗೋಬೇಕು. ಲೆಫ್ಟ್ ಒಂದ್ಸಲ ಇಲ್ಲಿ ನೋಡ್ಕೋಬೇಕು, ಯಾರು ಇಲ್ಲ ಅಂದ್ರೆ ಸೊಕಾಸ್ ಹಿಂಗ್ ಲೆಫ್ಟ್ ತಗೋಬೇಕು ಗೈಸ್. ಲೆಫ್ಟ್ ತಗೊಂಡ್ರೆ ಹಿಂಗ್ ಸೊಕಾ ಸ್ಟ್ರೇಟ್ ಮಾಡ್ಬಿಟ್ರೆ ಗಾಡಿ ಸ್ಟ್ರೇಟ್. ಇಲ್ಲಿ ಸ್ಪೀಡ್ ಬ್ರೇಕರ್ಸ್ ಇದ್ರೆ ಡುಬುಕ್ ಟುಬುಕ್ ಇಷ್ಟ. ಗಾವಾ ಎಂಟರ್ ಆದ್ರೆ ನಾವು ಫೈನಲಿ ಇಲ್ಲಿಂದ ನಮ್ಮ Airbnbಗೆ, Airbnb ಅಲ್ಲಿ ಬುಕ್ ಮಾಡಿರುವಂತ ರೂಮಿಗೆ 8 ನಿಮಿಷ. ಇಲ್ಲಿ ಹೆಂಗ್ ಬೇಕ್ ಹಂಗ ಕ್ರಾಸ್ ಮಾಡ್ಬೋದು, ಯಾಕಂದ್ರೆ ವೈಲ್ಡ್ ಲೈಫ್ ಕ್ರಾಸಿಂಗ್ ಏರಿಯಾ ಇದೆಲ್ಲ. Sir, it is the Airbnb of the, it is the of the, yeah, booking already Suraj.
Airbnb है। booking है। आपका नाम? ठीक है, सीधा जाके एंड में लेफ्ट साइड जाइए।
Go in the straight of the left. Yes, thank you sir. Where now? Inside of ಇದೆ ಅಣ್ಣ.
ಇದಲ್ಲೋ ಹೆಸರು ಬ್ಯಾರೆ ಐತು, ಶರಾಯು ಅಲ್ಲಿದೆ.
ಸರಾಯಿ ಸನ್ನಿ ಡೇಸ್ ನೀಚೆ. Okay, thank you.
ಇಲ್ಲೈತಿ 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 ತಡಿ.
Yes. ಓ, ಸಣ್ಣ ಪೇಪರ್ ಅಲ್ಲಿ ಬರ್ದಿಟ್ಟಾರೆ.
ಹೌದ್, ಮತ್ತೆ ಅಷ್ಟ್ರಾಗ ಬರೀತಾರ ಯೂಶಲಿ.
ಶರಾಯು ಸನ್ನಿ ಡೇಸ್.
ಏ, ನಿಮ್ಮ ಇವ್ರು ಗಿಟಾರ್ ಬರ್ಸ್ತಾರಲ್ಲ ಅವ್ರ ಫ್ರೆಂಡ್ ನೋಡ್ರಿ.
ರಾಜೇಶ್ ಕೃಷ್ಣನ.
ಗೋವಾಗ್ ಬಂದ್ರು ನಮ್ ಕನ್ನಡದವ್ರ ಸಿಗು ಭಾಗ್ಯ. ಬೈ, ಗೋವಾದಲ್ಲಿ ಕನ್ನಡದವ್ರು ಇದ್ರಲ್ಲ,
Thank you. ಹಾ, ಫಾಲೋ ಅದೀನಿ ಬ್ರೋ.
ಫಾಲೋ ಇದೀರಿ, ಸಬ್ಸ್ಕ್ರೈಬು ಮಾಡಿಬಿಡ್ರಿ.
ಓಕೆ. ಏ ಭಾಯ್, ಏಕ್ ನಂಬರ್ ನಿಮ್
ಮಾಡೇನ್ರಿ.
ನೋಡ್ರಿ, ಆಕಾಶ್ ಬಾಯ್ ಆಕಾಶ್ ಬಾಯ್ ಅಂತೇಳಿ ನಾವು ಹಿಂದಿಲ್
ನಂಬರ್.
ಹಾ,
ಮಾತಾಡ್ಬಿಟ್ರೆ ನೋಡ್ರಿ ನೋಡ್ರಿ ನಮ್
ನಾವು ಆಮೇಲೆ ಇಲ್ಲಿ ಬಂದ್ ನೋಡಿದ್ರೆ ಎಲ್ಲ ನಮ್ಮವ್ರ ಅದಾರ.
ನಮ್ಮವ್ರ ಭಾಯ್, ಗೋವಾದಾಗ್ದು ಫ್ಯಾನ್ಸ್ ಲೋಕ್.
ಕನ್ನಡದವ್ರು ಇದಾರೆ. ರೂಮ್ ಹೆಂಗಿದೆ ನೋಡ್ಬೇಕು.
ಸನ ಆಹಾ ಸಂಗೀತ ಓಹೋ ಓಹೋ. ನೋಡಿ, ಸಂತೋಷ.
ಹೆಸರೇನ್ ಬೈ? ನಿಮ್ಮ ಹೆಸರು ಬ್ರೋ?
ಮಂಜಿತ.
ಮಂಜೀತಾ ಆಹಾ ಓಹೋ ಸಂತೋಷ ಓಹೋ.
ನಮ್ ರೂಮ್ ಯಾವ್ದು?
A 201.
ಏ 201
ಇಲ್ಲಿ ಸಾಯಿ ಕುಮಾರ್ ಅವ್ರು ಬಂದ್ ಹೆಸರಿಟ್ಟಾರ್ರಿ ಇಲ್ಲಿ.
ಇಲ್ಲಿ ನೋಡು, ಇಲ್ಲಿ
201. ಏ ಕ್ರೇಜಿ. ಹೆಂಗ್ ಉಂಟು ರೂಮ್?
ಕ್ರೇಜಿ ಕ್ರೇಜಿ.
ಹೆಂಗ್ ಉಂಟು?
ಇದ್ ನೋಡ್ಲಿ, ಡ್ರಮ್ ಹೆಂಗ್ ಬರ್ತಾರ.
ಏ ಮಿರರ್ ಉಂಟಿಲ್ಲಿ ಗೋವಾದಲ್ಲಿ. ಮಿರರ್, ಗೋವಾದಲ್ಲಿ ಮಿರರ್ ಉಂಟು.
ಹೌದು.
ಮಿನ್ನರ್ ಉಂಟಲ್ಲ, ಏನ ಭಾಳ ಉಂಟದವ.
ಹೌದು, ಉಂಟದವ ಉಂಟದವ. ಒಂದಿನ ನಾ ಟಿವಿಲ್ ಬರ್ತೇನೆ ಅಂತ ನಮ್ಮ ಅಮ್ಮಂಗೆ ಹೇಳಿದ್ದೆ ನೋಡ್ರಿ, ಬಂದೆ. ಅಣ್ಣ ನೀವು ಬರ್ತೀರಿ ಬರ್ರಿ ಟಿವಿ. ಹಾ, ಏನ್ ಬೇಕಾದ್ ಕೊಡ್ತಾರಂತೆ. ಬಾಲ್ಕನಿನೂ ಕೊಟ್ಟು ಬಿಟ್ಟಾರ ನಮ್ಗೆ. ಆಹಾ, ಕಿರ್ಚೋಂಗಿಲ್ಲ ಅಲ್ಲ?
ಕೀರ್ತಿ ನಮ್ದಲ್ಲ ದುನಿಯಾ.
ಇಷ್ಟೇ ಸರ್, ನಮ್ದೇ ಅಲ್ಲ ದುನಿಯಾ. ಟೇಬಲ್ ಮೇಲೆ ಏನಾರು ಬೇಕಲ್ಲ ಅಂದ್ರೆ ಊಟ ಊಟ ಏ ಅಂಥದ್ದೆಲ್ಲ ಮಾಡೋದಿಲ್ಲ ಬ್ರೋ,
ಫುಲ್ ಮಾಡೋದು ಈಗ. ಊಟ ಅಲ್ಲ, ಸ್ಮೋಕಿಂಗ್. ಸ್ಮೋಕಿಂಗ್ ದಾರು ಕುಡೀರಿ ಇಲ್ಲಿ ಹೊರಗೆ.
ಮಾಡೋದಿಲ್ಲ ಬ್ರೋ, ನಾವ್ ಯಾರು ಏನು ಮಾಡೋದಿಲ್ಲ.
ಓಕೆ ಓಕೆ, ಗೋವಾಗ್ ಯಾಕೆ ಬಂದಿದ್ರಿ ಮತ್ತೆ?
ಇಲ್ಲೇ ಸೆರೆ ಅಂಗಡಿಯಲ್ಲಿ ಐತ್ರಿ.
ಗೋವಾಕ್ಕೆ ನಿಮ್ಗೆಲ್ಲ ಪರಿಚಯ ಮಾಡಿಸಿ, ಜನರಿಗೆ ಗೋವಾ ತೋರಿಸಿ. ಗೋವಾದಲ್ಲಿ ಬರೀ ಸೆರೆ ಕುಡಿಯೋದು ಸಿಗರೇಟ್ ಹೊಡಿಯೋದಷ್ಟೇ ಅಲ್ಲ, ಬೇರೆ ಮಜಾನು ಇರ್ತದ ಅನ್ನೋದು ತೋರ್ಸಕ್ ಬಂದೇವಿ.
ಇಲ್ಲ, ಎಲ್ಲ ಕಾಂಟ್ಯಾಕ್ಟ್ ಅದೇ ಅಲ್ಲ ನಿಮ್ದು ಸೇರೇದು.
ಸೆರೆ ಕುಡಿಯೋದ ಐತಿ ನಿಂದು ಕಾಂಟ್ಯಾಕ್ಟ್.
ಸೆರೆ ಕುಡಿಯೋದು ತಿಕ್ಕೊಂಡಿ, ನಾ ಸೂರಜ್ ಹಂಗ ಗೊತ್ತಾಯ್ತು ನಿಮ್ಗೆ.
ತಿಕ್ಕೊಂಡ್. ಓಕೆ ಓಕೆ. ಹಾ
ಸೂರಜ್ ಯಾವತ್ತು ಕುಡ್ದಿಲ್ಲ, ತಿಕ್ಕೊಂಡಿ ಕ್ಯಾರೆಕ್ಟರ್ ಕುಡ್ಕೊಂಡಿತ್ತನ್ ಬಿಡ್ರಿ, ಕುಡಿಬಾರ್ದು ಅನ್ನೋದು ತೋರಿಸ್ತಿದ್ದೆ ನಾನು, ಗೊತ್ತಾಯ್ತು.
ಸೂರಜ್ ಕುಡಿದ್ಮೇಲೆ ತಿಕ್ಕೊಂಡೆ ಆಗ್ತಾನ ಅದು.
ಹಾ ಬಾಯ್, ನಿಮ್ ಕರೆಕ್ಟ್ ಭಾರಿ
ಕರೆಕ್ಟ್ ಐತಿಲ್ವ?
ಬಾರಿ ಗೈಸ್, ಗೋವಾದಲ್ಲಿ ರೀಲ್ಸ್ ನೋಡ್ತಾ ಮಲ್ಕೊಂಡಿದ್ರ ಇಲ್ಲಿ ಅರ್ಜುನ್ ಕಪೂರ್ ಅವ್ರದ್ದು ರೀಲ್ ಬಂತ್ರಿ. ಅದಕ್ಕೆ ಕಮೆಂಟ್ ಸೆಕ್ಷನ್ ಓಪನ್ ಮಾಡಿ ನೋಡ, ಕಮೆಂಟ್ಸ್ ಮಜಾ ಮಜಾ ಇರ್ತದೆ. ಸರ್ ಆಪ್ ಟಿವಿ ಪೇ ಆಯಾ ಕರೋ, ಮೇ ಟಿವಿ ನೈ ದೇಖ್ತಾ.
ಹಾ, ಇದು ಚಲೋ ಐತಿ.
ಎಷ್ಟು 10ಕ್ಕೆ?
10ಕ್ಕೆ 10. I am proud of myself.
Sir I am proud of myself China, I am proud of myself.
ಚಲೋ ಐತಿ.
Sir ಆಪ್ಕಿ ತೋ AI भी नहीं सुनता होगा.
ಅಡ್ಡಿಲ್ಲ ಅಡ್ಡಿಲ್ಲ.
5 5. सर आप वो हीरा हो जिसे हम खोना चाहते हैं. <laughs> ಇದಕ್ಕೊಂದು 8. ನಾ ಶರಮ್ ಆತಿ ಹೈ ನಾ ಇನ್ಕಮ್.
ನನಗೆ ಎಲ್ಲಕ್ಕಿಂತ ಇವಂದು ಸೇರಿದ್ದು ಅವನಿಗೆ ಒಂದು ಕಮೆಂಟ್ ಹೊಡೆದಿದ್ರೆ, ಸರ್ ಆಪ್ ಮೇರೆ ಬಹುತ್ ಬಡೆ ಫ್ಯಾನ್ ಹೋ.
सर आप कार के एड में स्कूटर बनो ना. ಸರ್ ಒಂದು ಚಲೋ ಇದಿಲ್ಲ comments. Sir you are my demotivation.
ಮಾಡತ್ತೇನೆ.
ಬಾರಿ ಇತ್ರಿ ಇದು. ನಮ್ಗೆ ಬೇಜಾರ್ ಬಂದಾಗೆಲ್ಲ ಎಂಟರ್ಟೈನ್ಮೆಂಟ್ ಸಿಕ್ತ್ ನಮ್ಗೆ ಕಮೆಂಟ್ ಸೆಕ್ಷನ್ ತೆಗ್ದು.
ಹೌದೌದು, ಚಲೋ ಐತಲ್ಲ ಇವನ್ ಪ್ರೊಫೈಲ್.
ಅರ್ಜುನ್ ಕಪೂರಿಗೆ ಫಾಲೋ ಹೊಡೆದು ಕಮೆಂಟ್ ಸೆಕ್ಷನ್ ತೆಗ್ದು ಕಮೆಂಟ್ಸ್ ಹೋದ್ರಿ, full of entertainment guys.
ಫಾಲೋ ಅಲ್ಲ, ಹಿಂಗ್ ಟ್ರೆಂಡ್ ಆಗಿ ಆಗಿನ 15 ಮಿಲಿಯನ್ ಹೋಗೈತ ಒಂದ.
15 million sir, 15 million sir. ಮೇರೆ ಸಾಥ್ ಸೆಲ್ಫಿ ಖೀಚ್ ಲೋ ಸರ್, ಪ್ಲೀಸ್ ಸರ್, ಮೇರೆ ಆಟೋಗ್ರಾಫ್ ಲೇ ಲೋ ಸರ್. ಓಹೋ ಗೋವಾದಲ್ಲಿ ಆಹಾ ಮಳೆ.
ಇದು ಬಂದಿನ್ರಿ ನಾ. ಇದು ನಮ್ದು ರೂಮ್ ಸೆಟಪ್ ಎಲ್ಲ ಚಲೋ ಐತಿ. ಇದು ಯಾವ್ದು ಇದು ಹೆಸರು ಏನೋ ಐತಲ್ರಿ? ಸುರು
ए सत श्री अकाल, केमोनाचो, नमस्कार।
ಸುರು ಹೈ ನಮ್ಮ ಏ ಗೈಸ್ ಫಕ್ ಸರ್, ಒಂದ್ ಸೆಕೆಂಡ್ ತಡ್ರಿ, ಒಂದ್ ಸೆಕೆಂಡ್ ತಡ್ರಿ, ಡೈಲಾಗ್ ಹೊಡಿಬೇಡ್ರಿ. ನಮ್ಮ ರೂಮಿಗೆ ಸಲ್ಮಾನ್ ಖಾನ್ ಬಂದಾನ.
मैं आऊं क्या अपने पर?
ಏ Sallu sir, big fan sir, big fan, big fan sir.
Sat Sri Akal, केमो नाचो
ನಮಸ್ಕಾರ.
ಕೆಮ್ಮು ನಾಚೋ ಅಂದ್ರೆ
नाचो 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 नाचो.
ಏ ಸೂಪರ್ ಸರ್. ಏ
अच्छे सब अच्छे, गोवा अच्छे, कर्नाटक अच्छे, जय कर्नाटका।
ಆಚೆ ಹಾ ಇದು MC Stan, ರಾತ್ರಿ MC Stan ಬಂದಿದ್ದ ಸರ್ ನಿಮ್ಮ ಮನೆಗೆ.
मैं आऊँ क्या?
आए हो?
हाँ सॉरी, मैं जाऊँ क्या?
नहीं, आ जाओ सर, आप गलत जगह आए हो.
मैं जाऊँ?
हाँ
जाओ।
ನೋಡ್ರಿ ಚೇತನ್ ಅಣ್ಣಂದ 50 ವರ್ಷದ ಹಳೆ ಫ್ರೆಂಡ್ ಇವತ್ತ ಎಮೋಷನಲ್ ಆದ್ರ.
ನನ್ನ ಕಳೆದು ಹೋದ ಗೆಳೆಯರಿ
ನೆನಪೈತ ನಿಂಗೆ ಮರಕೋತಿಯಾಟ ಮರತೋಯ್ತ ನಿಂಗೆ.
ಲಾಸೋ ಲಾಸ್ ಲಾಸೋ ಲಾಸ್ ಇಲ್ಲಿ ಬಂದ್ರೆ ಹೆಂಗುಂಟ ಬೀಚ್
ಮಸ್ತ್ ಐತ್, ಮಸ್ತ್ ಐತ್.
ಆದ್ರ ಇದು ನೋಡ್ರಿ,
ನೋಡಾಕ ಎಷ್ಟ್ ಚಂದ ಕಾಣತೈತ್ ನೋಡ.
ನೋಡಕ್ ಚಂದ ಕಾಣುತ್ತ ಇದು, ನೋಡಕ್ಕೂ ಚಂದ ಕೇಳಕ್ಕೂ ಚಂದ.
ಭಾರಿ ಚಂದ ಐತಿ.
ಲಾಸ್ ಲಾಸ್ ಒಳಗ್ ನೋಡ್ರಿ ಕ್ರೇಜಿ ಹಳೆ ಪೌರಾಣಿಕ ಸೆಟ್ ನೋಡ್ದಂಗ ಆಗ್ತುಂಟು. ವರ್ಲ್ಡ್ಸ್ ಕಾಸ್ಟ್ಲಿಯೆಸ್ಟ್ ವಾಶ್ರೂಮಿಗೆ ಬಂದಾರ ನಾವು. ಇಡೀ ವರ್ಲ್ಡ್ ಅಲ್ಲೇ ಪ್ರಪಂಚದಲ್ಲೇ ಕಾಸ್ಟ್ಲಿಯೆಸ್ಟ್ ವಾಶ್ರೂಮ್ ಇದು.
ಇಲ್ಲಿ ಕರಣ್ ಜೋಹರ್ ಎಲ್ಲ ಸಂಡಾಸ್ ಮಾಡ್ತಾರಂತ್ರಿ ವಾರಕ್ಕೊಮ್ಮೆ ಬಂದು
ಇವರೆಲ್ಲ ಬರ್ತಾರೆ, ಜಾನ್ಸಿನಾ ರೆಸ್ಲರ್ಸ್.
ಅಂತಲ್ಲೆಲ್ಲ. ಈಗ ನಾವು ಬರ ಅಂತೀವಿ ಅಂದ್ರೆ ಥಿಂಕ್ ಮಾಡಿ.
ಜಾನ್ಸಿನಾ ಅವ್ರು ಅಲ್ಲೇ ಇದ್ದಾರೆ.
You can't see him. ಬನ್ನಿ ಬನ್ನಿ, ವೇಟ್ ತೂಕ ಮಾಡತ್ತಾರ.
ಏನ್ ಮಾಡ್ತಿದ್ರೆ? ವೇಟ್ ಮಾಡತ್ತಾರ. ಎಷ್ಟು ಕೆಜಿ ಬಂತಂತೆ? ಏ ಬೀಚ್ ನಾ ನೋಡೇ ಇರ್ಲಿಲ್ಲ. ಬೀಚ್ ಅಂದ್ರೆ ಇದೇನ ಬೀಚ್ ಬೋಲತಿ ಯಾಕೆ? ಏ ಭಯ್ಯ ಬೀಚ್
ಗೊತ್ತಿರ್ಲಿಲ್ಲ ನಿಂಗ?
ಬೈ, ಬೀಚ್ ಏನ?
हाँ सर, बीच यही है।
ಏ ಈಗ ಊಟಕ್ಕೆ ಏನ್ ಹೇಳಿದ್ರಿ?
7 ತರದ ಊಟ ಆಯ್ತು, 7 ಐಟಮ್ಸ್.
ಏನು ತಾಲ ಫಾರ್ ಅ ರೀಸನ್.
ಹಾ, ರೀಸನ್ ಒಂದ್.
ತಲಾ ಹೆಂಡತಿ ಏನ್ ಹೇಳ್ರಿ? ತಾಲಿ.
ಹಾ, ತಾಲಿ ಅದ ತರ್ಸೇನ ಈಗ. ವೆಜ್ ತಾಲಿ, ಎಗ್ ತಾಲಿ, ಆಮೇಲೆ ಫಿಶ್ ತಾಲಿ.
ಓ ಹಾ, ಓ ಸೂಪರ್. ನಮ್ಮ ಜನತೆಗೆ ಕಾಫಿ ಹೆಂಗ್ ಮಾಡ್ಬೇಕು ಅನ್ನೋದು ಹೇಳ್ಕೊಡಿ ಸರ್.
ತಗೋರಿ ಒಂದು ಪ್ಯಾಕೆಟಿಂದ ಯಾವ್ದು, ಟಾಟಾ ಗ್ರಾಂಡ್.
ಬರ್ಕೊಳ್ಳಿ ಬರ್ಕೊಳ್ಳಿ, ಟಾಟಾ ಗ್ರಾಂಡ್.
Grand, GRAND, not RAN.
ಇದು ಕಾಫಿ ಪೌಡ್ರ್ ಹಿಂಗೆ ಹಾಕೋಬೇಕು, ಎಷ್ಟೆಷ್ಟು ಬೇಕು ಹೇಳಿ. ಅದಾದ್ಮೇಲೆ ಸಕ್ಕರೆ.
ನಮ್ಮಂತ ಸ್ವೀಟ್ ಇದ್ದವ್ರು ಏನಾರ ಇದ್ರಂದ್ರೆ ಯೂಶ್ವಲಿ ಒಂದು ಸ್ವಲ್ಪ ಹಿಂಗೆ ಹಾಲು ಹಿಂಗೆ ತೊಗೊಂಡು ಹಿಂಗೆ ಮುಟ್ಟಿ ಕಾಫಿ ಹಾಕ್ಬಿಟ್ರೆ ಸಕ್ರೆ ಸ್ವೀಟ್.
ಹಾಂ ಹಾಂ, ಸಕ್ಕರೆ. ಒಂದು ಮಗ್ನಲ್ಲಿ ಹಾಲು,
ಇನ್ನೊಂದು ಮಗ್ನಲ್ಲಿ ಗ್ರ್ಯಾಂಡು ಸಕ್ಕರೆ ಸೇರಿಸಿ ಆ ಮಿಕ್ಸ್ ಆರಂಭಿಸಿ.
ಸ್ವಲ್ಪ ಸಕ್ಕರೆ ಸೇರಿಸಿ ಮಿಕ್ಸ್ ಆರಂಭಿಸಿ. ನಿನ್ನೆ ರಾತ್ರಿ ಊಟ ಮಾಡಿದ್ರಿ, ಹೋಗಿ ಮಲಗಿದ್ರಿ, ಎದ್ರಿ, ಮುಖ ತೊಳೆದ್ರಿ, ಮತ್ತೆ ಊಟಕ್ಕೆ ಬಂದ್ರಿ ಸೀದಾ.
ಸೀದಾ ಇದ ಊಟನೇ. ಹೌದಾ?
ಏನ್ ಅನಿಸ್ತಿದೆ ಚೇತನ್ ಅವ್ರೆ?
ನಂಗೆ ಹಸಿವು ಅನಿಸೋದು first of all.
First of all ಹಸಿವು.
ಮೇನ್ ದೊಡ್ಡದಿರೋದು ಹಸಿವು.
ಓಕೆ.
ಅದಾದ್ಮೇಲೆ ಬರ್ತೈತ್ರಿ ನೋಡ್ರಿ, ಹಸಿವಿನ ಮುಂದೆ ಏನು ಬರಂಗಿಲ್ರಿ.
ಹಾಂ ಹಾಂ ಹಾಂ, ಯಾವುದೂ ಇಲ್ಲ, ಏನೂ ಇಲ್ಲ.
ಹಸಿವಿನ ಹಿಂದೆ ಎಲ್ಲ ಬರ್ತಾವ್ರಿ.
ಓಕೆ, ಬಂದ್ರಿ, ತಿಂಡಿ ತಿಂದ್ರಿ, ಊಟ ಮಾಡಿದ್ರಿ, ಎಲ್ಲ ಮಾಡಿದ್ರಿ.
ಹಾ,
ಮತ್ತೇನೇನು ಎಕ್ಸ್ಪ್ಲೋರ್ ಮಾಡ್ಬೇಕಂತ ಬಂದಿದ್ದೀರಾ ಗೋವಾಗೆ?
ಗೋವಾದೊಳಗೆ ನಮ್ಗೆ ಆ್ಯಕ್ಚುಲಿ ಮೇನ್ ಫುಡ್ ನಂಗೆ ಸೇರ್ತೈತಿ ಗೋವಾದ.
ಓಕೆ
ಗೋವಾ ಫುಡ್ ಒಳಗೆ ಭಾರಿ ಟೇಸ್ಟಿ ಇರ್ತೈತೆ ರೀ.
ಓಕೆ,
ಲೈಕ್ ಟಿಶ್ಯೂ ಪೇಪರ್ ತಿಂತೀರಿ, ಅದು ಮಜಾ ಬರ್ತೈತಿ ಅಂತೀನಿ.
ಹಾಂ, ಓಕೆ. ಏ ಸಾರಿ ಸಾರಿ, ಮೈಕ್ ಮೈಕ್.
ಇಲ್ಲ ಇಲ್ಲ ಇಲ್ಲಿ ನಾ ಅದಕ್ಕೆ ಹೇಳಂತಿದ್ದೆ, ಗೋವನ್ ಫುಡ್ ನಂಗೆ ಭಾಳ ಸೇರ್ತೈತಿ.
ಹಾಂ, Okay, ಹಾಂ.
Be it anything, I love it.
ಏಯ್ ಮೈಕ್ ರೀ.
ಅದೇ ಹೇಳಂತೀನಿ, ನೀವು ಸ್ವಲ್ಪ ದೂರ ದೂರ ಇಡ್ರಿ ಮೈಕ್.
ಹಾಂ ಹಾಂ, ಮುಲೇಟೆ ಹಾಫ್ ಬಾಯ್ಲ್.
ಈಗ ಇನ್ನೂ ಆಲ್ಮೋಸ್ಟ್ ಇನ್ನೂ ಒಂದು ಸ್ವಲ್ಪ ಕರೆಕ್ಟ್ ಹ್ಯಾಚ್ ಮಾಡಿದ್ರೆ ಇದು ಕೋಳಿ ಆಗೋ ಸಂಭವ ಐತೆ.
ಹಾಂ,
ಅಷ್ಟು ಪರ್ಫೆಕ್ಟ್ ಮಾಡ್ಯಾರ್ರಿ ಇವ್ರು.
ಪರ್ಫೆಕ್ಟ್. ನೀವು ತಿನ್ನೋದಿಲ್ಲ ಹಾಫ್ ಬಾಯ್ಲ್? ಇಷ್ಟು ಹಾಫ್ ಬೇಡಾಗಿತ್ತು, ಅದು ಮುಕ್ಕಾಲು ಬಾಯ್ಲ್ ಮಾಡಬೇಕಿತ್ತು.
3/4 ಬಾಯ್ಲ್ ಅಂತ ಹೇಳಿ ಕಳ್ಸಿದ್ರ ಅಂದ್ರೆ ಮಾಡ್ತಿದ್ದ ಅವನು.
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ. ಒಳ್ಳೆ ಕೋಳಿ, ಒಳ್ಳೆ ಮೊಟ್ಟೆ. How is the curd of the rice of the industry in the area Goa?
ಮೂಕನಾಗಬೇಕು.
ಹಾಂ, speechless of the industry.
Specially Goan side the curd is made from the cow's milk.
ಹಾಂ ಹಾಂ. Oh, is it? In Goa people they make curd by crocodiles, using the crocodile sperm.
Milk. I wouldn't mind eating. It's very good.
Yeah, eat it out, eat it out. Oh shit, cameraman never dies. Okay. What about the papad?
If the milk is of the crocodiles,
It is almost looking like crocodile skin. What you say? What you say? See, I think it is a crocodile's papad avatar.
Skin only. Now people might be thinking like that.
Okay.
What?
Yeah, fine.
No.
This side, Goa side, people eat salt, no? That is very salty. And what is this about the red of the industry?
This is actually a fish blood.
Oh,
The washed fish. When they clean the fish, no, the washed fish blood and lemon and garlic and this one.
blood it is of. What about the taste of the it is the industry?
I will tell you.
Ah, yeah. Drink it.
How is it is of?
It tastes like garlic and what the taste of animal's blood. Very good it is.
Oh, very good it is.
Yeah. Because I am vegetarian, why I am eating?
Okay.
Because the fish is veg.
ಹಾ,
Let me lick my hands now.
you wanna lick your hands? Don't you wash your hands?
No, I only wash my.
Ass. This is nice of the industry. Yesterday we came here night of the and I ate the same Bangda thali, but today also I ate the same Bangda thali of the industry.
Yesterday I ate egg.
Yesterday his papad eaten by me. Today's his papad eaten by he only.
Yeah.
His energy is the outstanding of the industry. Now going to the next place. Oh, what is that tuck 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 sound?
That is my balls.
सोचा है मैंने रात और दिन तुझे प्यार करेंगे हम ತರ ದರ ದರ ಹಾ ಬಂದ್ವಿ ರೀ ಅರಂಬೋಲ್ ಬೀಚಿಗೆ. ಅರಂಬೋಲ್ ಬೀಚಿಗೆ ಅರಂಬೋಲ್ ಅಂತೇಳಿ ಹೆಂಗ್ ಹೆಸರು ಬಂತಂತ ಚೇತನಣ್ಣ ಒಂದು ಹಿಸ್ಟ್ರಿ ಹೇಳಿದ್ರೆ ಹೆಂಗ್ ಬಂತಣ್ಣ?
ಇದು
ಪೈಲ್ಸ್ ಆಗದ್ ನೋಡ್ರಿ ಅವನಿಗೆ.
ಹೌದು,
ಪೈಲ್ಸ್ ಆದವರಿಗೆ ಗೊತ್ತು, ಪೈಲ್ಸ್ ಆದವ್ರ ಕಷ್ಟ. ಎಲ್ಲ ಹೋಗೋದೀಗ ಅರಂಬೋಲ್ ಬೀಚಿಗೆ?
ಅರಂಬೋಲ್ ಬೀಚ್.
ಅರಂಬೋಲ್ ಅಂತೇಳಿ ಹೆಂಗ್ ಹೆಸರು ಬಂತು ಸರ್?
ಯಾಕಂದ್ರ ಅದಕ್ಕಿಂತ ಮೊದ್ಲ ಅರಂಬೋಲ್ ಬೀಚಿನ ಸ್ಪೆಷಾಲಿಟಿ ಏನಂತೆ ಪವನ್ ಹೇಳ್ತಾನ.
ಹಾ
ಇದೆ ಅರಂಬೋಲ ಫೇಮಸ್ ಇರೋದು ಹಿಪ್ಪಿ ಕಲ್ಚರಿಗೆ.
ಹಾ, ಏನ?
ಆಮೇಲೆ
Hippie culture.
What is hippie culture?
Hippie culture ಅಂದ್ರೆ ಅವ್ರದವ್ರದ ಸೆಲ್ಫ್
Hippie ಕೀರ್ತಿ
ಕಿಪಿ ಕೀರ್ತಿ ಅಕ್ಕ.
ಡಿಪೆಂಡೆಂಟ್ ಆಗಿ
ಹೆಂಗ?
ಅರಂಬೋಲ್ ಬೀಚಿನ ಸ್ಪೆಷಾಲಿಟಿ ಅಂದ್ರೆ ಇದು ಫ್ಲಾಟ್ ಬೀಚ್, ಎಕ್ಸ್ಟ್ರೀಮ್ ಫ್ಲಾಟ್. ಭಾಳ ಅಂದ್ರೆ ನೀರ್ ಎದಿ ಎಷ್ಟು ದೂರ ಹೋದ್ರುನು ಎದಿ ಮಟ್ಟ ನೀರ್ ಬರ್ತೈತಿ.
ಹಾ ಹಾ
ಬೆಂಗಳೂರ್ ಗಿಂಗ್ಳೂರ್ ಮಟ್ಟ ಎಲ್ಲ ಹೋದ್ರುನು ಎದಿ ಮಟ್ಟ ಅಷ್ಟ ನೀರ್ ಐತದ. ಅದಕ್ಕೆ ಜನ ಇದಕ್ಕ ಫುಲ್ ಈ ವರ್ಡ್ ಆಫ್ ಮೌತ್ ಪ್ರಮೋಷನ್ ಇರ್ತೈತಲ್ಲ, ಫಾಸ್ಟ್ ಹೊಂಟ ಬಿಡ್ತದೆ ದಗ್ ದಗ್ ದಗ್.
ಹಾ
ಅದಕ್ಕೆ ಏನ್ ಮಾಡಂತ್ರಿ ಇಲ್ಲಿ ಬಂದ ಜನ ಆರಾಮ್ ಬೋಲ್ ಆರಾಮ್ ಬೋಲ್ ಅಂತಿದ್ರು ಅವ್ರು.
ಹಾ ಹಾ, ಅರಂಬೋಲ್ ಅರಂಬೋಲ್,
ಫಾಸ್ಟ್ ಯಾಕೆ ಹೇಳಂತಿ ಆರಾಮ್ ಬೋಲ್ ಆರಾಮ್ ಬೋಲ್ ಅಂದಾಗ ಅವಾಗಿಂದ ಇದ್ರ ಹೆಸರು ಆರಾಮ್ ಬೋಲ್ ಬೀಚ್ ಆದ್ರದು.
ಅವಾಗಿಂದ ಅರಾಂಬೋಲ್ ಅಂತ ಹೇಳಿ ಹೆಸರು ಬಂದಿದ್ದು.
भैया जी म्यूने म्यूने बोले तो क्या आप अभी बोले ना म्यूने करके.
मैं होना मतलब बीबी की बहन।
हाँ बीबी के बहन, ओ बहन म्यूने ಕವಣೆ ಶಾರುಖ್ ಖಾನ್ ಇದಕ್ಕೆ ಹಂಗ ಆಗಿರ್ಬೇಕದ.
ಬಿಬಿಕಿ ಬ್ಯಾನ್, ಬಿಬಿಕಿ ಬ್ಯಾನ್ ಅಂದ್ರೆ ಮ್ಯೂಣೆ, ಬಿಬಿಕಿ ವೈನ್ಸ್ ಅಂದ್ರೆ ಕವಣೆ. ಕ್ರೇಜಿ guys, Pathaan movie Shahrukh Khan, Shahrukh sir.
ನಿನ್ನೆ ನಾಚಿಕೆ my art
ಇದು ಯಾವ ಇನ್ಸ್ಟ್ರೂಮೆಂಟ್ ಇದೆ?
artist instrument. Would you like to
ಯಾದ ಕರೇಗಿ ದುನಿಯಾ. भाई ये कौन सा इंस्ट्रूमेंट है, क्या बोलते हैं इसको?
ರಾವಣ ಅತ್ತ ರಾವಣ್ ಅತ್ತ
हाँ, Ravan,
Ravana Tameez?
ಅತ್ತ.
ರಾವಣ್ ಅತ್ತ ಬೈ, ರಾವಣ್ ಅತ್ತ ಅಂತೆ ಅಳ್ಳಿ ಅಂದ್ರಿ ಬೈ.
Ravana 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 ನಗ್ಲಿ.
ಅಚ್ಚ ಅಚ್ಚ ಅಚ್ಚ.
ಮೊನ್ನೆ ಎಂಥ ಒಳ್ಳೆ ಕನ್ಸು ಬಿತ್ತು ಗೊತ್ತಾ? ಎಷ್ಟು ಟ್ರೈ ಮಾಡಿದ್ರೂ ಆ ಕನ್ಸಿಗೆ ವಾಪಸ್ ಹೋಗೋಕ್ಕಾಗಲಿಲ್ಲ.
ಫೀಲ್ ಗೋವಾ ಫೀಲ್ ಮಾಡ್ರಿ, ಫೀಲ್.
ಟಚ್ಚಲಿ ಏನು ಇದೆ?
How is the feeling of the Goa?
Feel ಅಪ್ಪ ಆ ಸರಳ ಅನಸ್ತ ನನಗೆ.
What is this?
Red ಹೌದಾ?
reels ಅಣ್ಣ.
ಅದ ರೀಲ್ಸ್ ಅಣ್ಣ ನೋಡ್ರಿ.
ಏ
ಏನ್ ಬ್ರೇಸ್ಲೆಟ್ ಮಾರ್ತೀರಿ? ಇಲ್ಲ ಐತ್ ನೋಡ. ಹಾ, ಇದು ಇಂಥ ತಗೋ.
ಏ
ಮುಂಡಿ ಬೇಕಾ?
ಮುಂಡಿ, ಏ ಮುಂಡಿ ಬೇಡ ನಂಗೆ, ಇವೆರಡು ಕೊಡು.
ಮುಂಡಿ ಬೇಡ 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 ಬೇಡ, ಮುಂಡಿ ಬೇಡ ಬೇಡ.
ಏನಿದ್ರ ಪ್ರೈಸ್? ರೊಕ್ಕ ಎಷ್ಟು ನೀವು ಹೇಳ್ರಿ ಇದು?
150ಗೆ ಒಂದಣ್ಣ.
ಏ ಹಂಗ ಅನ್ಬಾರ್ದು ನೀವು
ಯಾಕೆ ಕನ್ನಡದವ್ರ ಅಂತ ಅಣ್ಣ ರೀಲ್ಸ್ ಮಾಡ್ತಿ ಇಷ್ಟ ಒಳ್ಳೆ ಒಳ್ಳೆ ಮತ್ತ 200 250 ಒಳಗೆ ಮಾರ್ತೀವಣ್ಣ ನಾವು.
ಅಂತೇಳಿ. ಇಲ್ಲ ಅಂದ್ರೆ ಎಷ್ಟು ಮಾಡ್ತೀರಿ ನೀವು ಇದನ್ನ? Oh my god,
My god, 50 rupees discount for the creator of the industry.
creator of the
ಅಣ್ಣ ಲೇಡೀಸ್ ಇನ್ ತಗೋ ಅಲ್ಲ.
Ladies ಇಂದ
ladies ಇವ್ನಿಗೆ ಬೇಕು.
ಸಿಸ್ಟ್ರಿಗ
ನಿಮ್ದು ಹಾಸ್ಪಿಟಲ್ ಇಲ್ಲ ಊರಲ್ಲಿ, ಸಿಸ್ಟ್ರಿಗೆಲ್ಲ ಒಯ್ರಿ ಅದು.
ಹೌದು, ಎಷ್ಟು ಹೋಯ್ತು. ಸೊ ಹೆಂಗ್ ಕಾಣಂತೀನ್ರಿ ನಾ?
ಲಾಕೆಟ್ ತೋರ್ಸ್.
ಹಾಟ್ ಅಂಡ್ ಹ್ಯಾಂಡ್ಸಮ್ ಅವ್ರ ಹ್ಯಾಂಡ್ಸಮ್ ಅಂಡ್ ಹಾಟ್ ಹ್ಯಾಂಡ್ರಮ್.
ಆಂಡ್ರಮಂಡ್ರ.
ಇದು ಆಕ್ಚುಲಿ ಎಲ್ಲಿ ಎದ್ರ ಹ್ಯಾಟ್ ಅಂತ ನೀವು ಹೇಳ್ರಿ, ಕಮೆಂಟ್ ಮಾಡ್ರಿ. ಇದು ಇಷ್ಟು ಸಣ್ಣದೈತಂದ್ರ
ಹಾ, ಭರ್ಜರಿ ಶಾಪಿಂಗ್ ಮಾಡುವಂತ ಚೇತನಣ್ಣ ಒಂದ್ ಅಂಗಡಿ ಕರ್ಕೊಂಡ್ ಬಂದಾರೆ. ಏನ್ ತಗೋತೀರಿ ಬ್ರೋ? ನಮ್ದು ವ್ಲಾಗ್ ನೋಡ್ತೀರಿ? ಹೌದಂತ ನೋಡ್.
ಸೂಪರ್ ಕಣೋ.
ಓ, ಇಲ್ಲಿ ಇನ್ಸ್ಟ್ರೂಮೆಂಟ್ಸ್ ಉಂಟ್ರಿ. 2019 ಟಿನ್ ಟಿನ್ ಟಾರ.
ಏ ಬಾರ್ಸಿ ಬಿಟ್ಟಲ್ಲ ನೀನು. ಇಂಥ ತಗೋ ಹಿಂಗ.
भैया वॉच डैड के लिए गिफ्ट करने के लिए।
ಹಾ,
ಡ್ಯಾಡ್ के लिए ವಾಚ್, मॉम के लिए
और गर्ल मोम वाला खत्म हो गया भैया।
ಮಾಮ್ के लिए बैंगल.
मॉम अलग है मुझे। चड्डी चड्डी है इधर, शॉर्ट्स.
चलिए भैया।
ಓ ಶಿಟ್, ಮುझे ಶಾರ್ಟ್ಸ್ चाहिए था. ಈಗ ಸ್ವಲ್ಪ ಡೌಟ್ ಬರುತ್ರಿ ಅವರಿಗೆ, ಈ ನನ್ನ ಮಕ್ಕಳು ಏನು ಖರೀದಿ ಮಾಡೋರಲ್ಲ ಅಂತೇಳಿ.
ಇಲ್ಲ ಇಲ್ಲ, ಅವ್ರಿಗೆ ಕನ್ಫರ್ಮ್ ಐತಿ. ಆದ್ರ ಪ್ರಮೋಷನ್ ಟೈಪ್ ಆಗತ್ತಲ್ಲ.
ಕನ್ಫರ್ಮ್ ಆಯ್ತು. ಹೌದೌದು, ಪ್ರಮೋಷನ್ ಮಾಡ್ತಿದ್ರು.
ಇವೇನು ಇವು ಇದ್ರ ಕಲ್ಲಲ್ಲ ಅವು.
ಏನಿದೆ? ಹಾ,
स्टोन आता है, स्टोन।
स्टोन से
क्या होता है इससे?
ये लक के लिए, सक्सेस के लिए ऐसा घर में रखना पड़ता है,
हाँ,
किधर रखना है? घर में
घर में रखना पड़ता
बाजू वाले के घर में भी रख सकते
है। बाजू वाले घर में रखो, कोई दिक्कत नहीं।
मगर।
दिक्कत तो नहीं है.
ओ इधर ये कितने का है?
हाँ हाँ, बढ़िया है बढ़िया है.
भाई ये कितने का है?
ಸುಮ್ನೆ ಕೇಳ್ತಿದ್ರೆ ಏ ಕಿತ್ನೆ ಕಾ ಏ ಕಿತ್ನೆ ಕಪ್, ಒಂದು ಖರೀದಿ ಮಾಡೋದಿಲ್ಲ ಇವರು. ಏನಾರು ಒಯ್ಬೇಕಲ್ಲ ಈಗ ಇಲ್ಲಿಂದ, ಏನ್ ಒಯ್ಲಿ? ಕಮೆಂಟ್ ಮಾಡ್ರಿ. ನೀವು ಕಮೆಂಟ್ ಮಾಡಿದ್ಮೇಲೆ ಮತ್ತೆ ಬಂದು ತಗೊಂಡ್ ಹೋಗ್ತೀನಿ.
ಇವ ಯಾರೇ? 1000 रुपीज चार्ज इधर ना वीडियो निकालने का।
ಕ್ಯಾ
1000 रुपीज चार्ज वीडियो निकालने का, और मेरा निकालो तो 10,000 का फाइन है।
ಅವ್ರು ತಗೊಂಬಿಟ್ಟೆ ಗೈಸ್,
अब्बा क्या है?
10,000 ಅಂತೆ ಗೈಸ್.
अब्बा क्या डिमांड है
ಏನ್ ಮಾಡ್ಲಿ ಹೇಳಿ ಗೊತ್ತಾಗ್ತಿಲ್ಲ ಗೈಸ್. ಬೈ ನ್ಯಾಚುರಲ್ ಆಕ್ಟಿಂಗ್.
ನೋಡ್ರಿ. ಫ್ಯೂಚರ್ ರೊನಾಲ್ಡೋ ಮೆಸ್ಸಿ ಹೆಂಗ್ ಹೊಂಟಾರ ನೋಡ್ರಿ. ಅಂಬಾಪೆ ಹಾಯ್ ಸೂ ಸೂ ಅಂದ್ರ ಹುಚ್ಚಿ ಬಂದೈತ ಅನ್ನಂಗ ಅರ್ಥ ರೀ. क्या चाहिए तुम्हें भैया जी?
भाई आज मुझे मीडियम चाहिए तो ये स्मॉल है, ये स्मॉल दे दिया हमको, ये स्मॉल पे
मीडियम चाहिए आपको? अरे पहन के, अरे अंदर जाओ, पहनो ना,
अंदर कैसे पहनी है? अंदर ये पहने ना, ये पब्लिक में नहीं पहनते भाई ऐसा.
इसके ऊपर ही पहनो। तुम्हारा है क्या वो?
ಏನೋ ದೊಡ್ಡ ಕನ್ಸ್ಟ್ರಕ್ಷನ್ ನಡೀತು ನೋಡ್ತೀರಿ?
ಹೌದು ತೋರ್ಸು.
ಇಲ್ಲ
ಹೌದಲ್ಲ,
ಕ್ಯಾ ಕ್ಯಾ ಬನಾ ರೇ ಹೋ?
ಇಲ್ಲೊಂದು ಅಂಗಡಿಗೆ ಐಸ್ ಕ್ರೀಮ್ ತಿನ್ನುವಂತ ಬಂದಿದ್ರು. ಜಾನಿ ಸಿನ್ಸ್ ಅವ್ರು 1956 ಸಲ ಬಂದೋಗ್ರಿ ಇದಕ್ಕೆ ಅಂಗಡಿಗೆ. ಆಪ್ಕೆ ಕೇಸೆ ಲಗ್ ರಹೆ ಬ್ರೌನೀಸ್ ಕಾಗೆ?
बहुत टेस्टी। इसको नहीं खाया ना मुझे नींद उड़ जाता।
ಹಾ, ಇದು ಕೋಕೋನಟ್ ಐಸ್ ಕ್ರೀಮ್ ರಿವ್ಯೂ ಹೇಳ್ತೇನೆ ಕೇಳ್ರಿ ಹೆಂಗ್ ಉಂಟು ಹೇಳಿ.
मिलेगा।
ನಂಗೆ ಕೋಕೋನಟ್ಗಿಂತ ಜಾಸ್ತಿ ಟೆಂಡರ್ ಕೋಕೋನಟ್ ಐಸ್ ಕ್ರೀಮ್ ತಿನ್ನಂಗೆ ಆಗ್ತುಂಟು. ಹೊಟ್ಟೆ ಕೊಯ್ದು ತೆಗಿತಾರಲ್ಲ ತಾಯಿ, ಹೊಟ್ಟೆ ಕೊಯ್ದು ಮಗುನ, ಅದಕ್ಕೇನಂತಾರೆ ಹೇಳ್ರಿ? ಹೊಟ್ಟೆ ಕೊಯ್ದು ಮಗು.
ಸಿಸರಿನ್ ಸಿಸರಿನ್.
ಆದ್ರೆ ಗೋವಾದಲ್ಲಿ ಏನಂತಾರಂದ್ರೆ ಸಿಜ್ಲಿಂಗ್.
ಓ ಇದನ್ನ
ಹೆಂಗಿತ್ತು ವರ್ಡ್ ಪ್ಲೇ?
ಅಲ್ಲ, ಇದನ್ನ ನಾವು ಯಾವಾಗ ನೆಕ್ಸ್ಟ್ ಗೋವಾ ಪ್ಲಾನ್ ಹಾಕ್ತಿವಲ್ಲ ಅವಾಗ ನೆನೆಸ್ಕೊಂಡಂತ, ಯಾವಾಗ ನಗುನ್ ಅಂತೇಳಿ ಅವಾಗ ಪ್ಲಾನ್ ಮಾಡ್ತೇವಲ್ಲ.
ನೆಕ್ಸ್ಟ್ ನೀ ಗೋವಾ ಟ್ರಿಪ್ ಪ್ಲಾನ್ ಹಾಕ್ತಿಯಲ್ಲ, ಅವಾಗ ನೀ ಒಬ್ನ ಬರ್ತೀಯಲ್ಲ, ಅವಾಗ ಮಾಡಿ.
ಇಡೀ ಗೋವಾ ವ್ಲಾಗ್ ಅಲ್ಲಿ ತಿಂದ್ರು, ಉಂಡ್ರು, ನೀರ್ ಕುಡಿದ್ರು, ಮಲಗಿದ್ರು, ತಿಂದ್ರು, ಉಂಡ್ರು, ನೀರ್ ಕುಡಿದ್ರು,
ಮಲ್ಗರು.
ಯಾಕಂದ್ರ ಇಡೋದು ಮಾತ್ರ ಸೂರಜ ಮಾಡ್ಯಾನ.
ಮುಗೀತ್ರಿ ಗೋವಾ ಟ್ರಿಪ್ ಮುಗೀತು. ಹೊಂಟ್ರ ನಾವು Airbnb ಇಂದ.
ಅಲ್ಲ ಇಲ್ಲೇನು
ಬಾಯ್ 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 ಗಾಯ್ಸ್. ಸುಮಾರು ಒಂದ್ 70-80 ಜನ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಇದ್ರು. ಬಾಯ್ ಬಾಗ್ಲಾಗ್ತಿಲ್ಲ ತಮ್ಮ ನೀನು.
ಹಾಕ್ತಾನ ಗುರುಗಳು.
ಎದಕ್ಕೆ ನೀನು ಮಾತಾಡಿದ್ರೆ ಸಾಕು ತಮ್ಮ, ಇದು ತೆಗಿತದ. ಏ ತೆಗಿ, ಹಾ ಹಾಕು ತಮ್ಮ ತುರ್ಕ್.
ಅಂತಾನ
ಈಗೀಗ ಕಾರಿಗೂ ಜಾಯಿಂಡಿಸ್ ಆಗೋಕತ್ತದ ನೋಡ್ರಿ.
ಜಾಂಡೀಸ್ ಅಲ್ಲ ಅದ, CSK ಅದ. ನಾವೊಂದ್ ಸೂರಜ್ಗೆ ಒಂದು ಸಣ್ಣ ಒಂದ್ ಪ್ರಶ್ನೆ ಕೊಟ್ಟೆ. ಹೆಂಗಂದ್ರ ಹಳದಿ, ಹಸಿರು, ಕೆಂಪು ಮತ್ತ ಬಿಳಿ ಈ ಮೂರು ಕಲರ್ ಸೇರಿದ್ರ ಯಾವ ಕಲರ್ ಆಗ್ತತಿ? ಅದಕ್ಕ ಅವ ಏನಂದ, ಒಂದ್ ಖಾಕಿ ಕಲರ್. ನೀ ಯಾವ್ದಂತಿ?
ಕಾಕಿ ಡಾರ್ಕ್ ಡಾರ್ಕ್ ಕಾಕಿ.
Blue blue. ನಾನ್ ಹೇಳೋ ಪ್ರಕಾರ ಇದಕ್ ಉತ್ತರ ನಾಳೆ ಮುಂಜಾನೆ ನನಗ್ ಸಿಗ್ತೈತ್ರಿ. ಯಾಕಂದ್ರ ಇಲ್ಲಿ ಹಳದಿ ಕಲರ್ದು ಗೋಡಂಬಿ ತಿನ್ನತೇನ್ರಿ ಒಂದ್, ಕೆಂಪ್ ಕಲರ್ದು ಗೋಡಂಬಿ ಒಂದ್ ಐತ್ರಿ, ಹಸಿರು ಕಲರ್ದು ಒಂದ್ ಗೋಡಂಬಿ ಐತ್ರಿ. ನೀವು ಮೂರು ತಿಂದಿನ್ರಿ.
ಆಹಾ ಗೈಸ್, ನಾವು ಗೋವಾದಿಂದ ಮಹಾರಾಷ್ಟ್ರ ಬಂದ್ರು. ಈಗ ಮಹಾರಾಷ್ಟ್ರದಲ್ಲಿದ್ರು. ಮಹಾರಾಷ್ಟ್ರ ಯಾವ್ದು? ತಿಲಾರಿ.
ಹಾ, ಮಹಾರಾಷ್ಟ್ರ ತಿಲಾರಿ ಘಾಟ್ ಮೇಲೆ
ತಿಲಾರಿ ತಿಲಾರಿ ಟು ಬೆಳಗಾವ್, ಬೆಳಗಾವ್ ಟು ಹುಬ್ಳಿ. ಅಲ್ಲಿ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಇಂಥ ಒಂದು ಸುಂದರವಾದ ದೃಶ್ಯ.
ರಮಣೀಯ ದೃಶ್ಯ
ನಾನ್ ಹಿಂಗ್ ಡ್ರೈವ್ ಮಾಡ್ತಿದ್ದೆ ಗೈಸ್, ನಾವು ಆ ಕಡೆ ಇದ್ರು, ಲೆಫ್ಟ್ ಸೈಡ್ ಇದ್ರು. ಹಿಂಗ್ ನೋಡ್ದೆ ರಮಣೀಯ ದೃಶ್ಯ ನನ್ನ ಕಣ್ಣಿಗೆ ಬಿತ್ತು. ಹೋಗಿ ಒಂದ್ 500 ಮೀಟರ್ ಮುಂದೋಗಿ ಯೂ ಟರ್ನ್ ಮಾಡಿ ವಾಪಸ್ ಬಂದ್ ಇಲ್ಲಿ ಪಾರ್ಕ್ ಮಾಡಿ ಇಲ್ಲಿ ಬಂದ್ವಿ. ಯಾಕಂತಂದ್ರೆ ನಮ್ ಚೇತನ್ ಮಾರಂಬಿಡೋರು ಯಾವುದೇ ಈ ತರ ರಮಣೀಯ ದೃಶ್ಯದ ಇರುವಂತ ಒಂದು ಜಾಗಕ್ಕೆ ಹೋದ್ರೆ ಇಂಥ ಒಂದು ಕಲ್ ತಗೊಂಡೋಗಿ ಮನೇಲಿ ಇಟ್ಕೊಂತಾರ ಅವ್ರು.
ಎಸ್, ಈ ರಮಣೀಯ ದೃಶ್ಯದ ನೆನಪು ನೋಡಿ. ಹಿಂದೆ ಕೆಂಪು, ಮುಂದೆ ಕಪ್ಪು.
ಕೊತ್ತಿಮೀರಿ ಸೊಪ್ಪು.
ನೋಡಿರ್ತಾರೆ ಇದನ್ನ ಅಫ್ಕೋರ್ಸ್. ಹಿಡನ್ ಏನ್ ಇಲ್ಲ, ಇದ್ರ ರಸ್ತೆ ಬಾಜು ಐತಿ.
ಏಯ್ ಇಲ್ಲಿ ತನ ನೀರ್ ಸಿಡ್ಸಾಕತ್ನಲ್ವ.
ಏ ಏನ್ ಸೇಫ್ ಐತೆ ಇದು ಜಾಗ. ಹಾ ಪರ್ಫೆಕ್ಟ್.
ವಾಹಾ,
ಅಬಾ ಬರಪ್ಪ.
ಏ ನೀರ್ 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 ನೀರ್.
ನೀರ್ ನೀರ್ ಲಗು ಲಗು ಗಾಡಿ ಒಳಗ್ ತಗೋ.
Car wash free.
ಕಲ್ಲು ಠಗ್ಗನ ಬಿತ್ತಂದ್ರ ಸೂಪರ್ ಕಣ.
ಕಲ್ಲು ಬಿತ್ತಂದ್ರೆ ಡೇಂಜರ್ ಐತಿ.
ನೋಡು, ಇಲ್ಲಿ ನೋಡಿಲ್ಲ.
ಓ ಶಿಟ್, ಇದು ಒಂದ್ಸಲ ಒಳಗೆಲ್ಲ ಇದ ಶುದ್ಧ ಮಾಡ್ದಂಗ ಆಯ್ತು.
ಹಾ.
ಕ್ರೇಜಿ ಇಲ್ಲಿ ನೋಡಿ ಅಣ್ಣ, ಹುಲ್ಲೈತಿ ಅಣ್ಣ.
ನೋಡ ಅಂದ್ರ ಏನೈತಿ ಅಣ್ಣ, ನಿನ್ನ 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 ಯಾರು ಯಾರು ವೀಕ್ಷಕರು ಅದಲ್ಲ ಇವ್ರು ಯಾಣ.
ಹಾ ಹೌದು ಅಣ್ಣ.
ಇವ್ರ ಏನ್ ರೋಡ ನೋಡಿಲ್ಲ ಅನ್ಕೊಂಡೇನಿ ಅಣ್ಣ ನೀ ಬಿಟ್ಟು ಏನೈತಿ ಅಣ್ಣ?
ಹಾ ಯಾಣ ಗಾಡಿ ನೋಡಿ ಅಣ್ಣ, ಹೆಂಗ್ ಬರತ್ತೈತಿ ಅಣ್ಣ ಇಲ್ಲಿ.
ಏ ಬಾರಿ ಹೊಡಿತಾರ ಅಣ್ಣ ಇಲ್ಲ ರೋಡ್.
ಹಾ
ಗಿರ್ಪ್ ಬಾರಿ ಐತಿಲ್ಲ ಗಿರ್ಪ್. ನನ್ ಫೋನ ತರ್ಲಿಲ್ಲ.
ಯಾನ್ ಅಲ್ಲಿ ರೋಡ್ ಕಾಣ್ತೈತ್ ನೋಡಿ ಯಾನ್.
ಎಲ್ಲ ನೋಡ್ತೀರಿ, ಅಲ್ಲೂ ಗುಡ್ಡ ನೋಡ್ರಿ. ಏನಂತ್ರಿ ಚೇತನಣ್ಣ?
ಅದಕ್ಕ ಒಂದ ಕಡೆ ನೋಡಾತ್ಬಿಟ್ಟೇನ್ರಿ ನಾ.
ಅಲ್ಲಿ ನೋಡಿದ್ರೆ ಅಲ್ಲಿ ಗುಡ್ಡ, ಇಲ್ಲಿ ನೋಡಿದ್ರೆ ಇಲ್ಲಿ ಗುಡ್ಡ, ಇಲ್ಲಿ ನೋಡಿದ್ರೆ ಇಲ್ಲಿ ಗುಡ್ಡ, ಇಲ್ಲಿ ನೋಡಿದ್ರೆ ಇಲ್ಲಿ ಗಡ್ಡ. ಮಕ್ಕಳ ಮೇಲೆ ತಾಯಿ ಪ್ರೀತಿ ಯಾವತ್ತೂ ಇರ್ತಾರೆ ಅನ್ನೋ ಸುಳ್ಳಲ್ಲ ನೋಡ್ರಿ. ಮಕ್ಳಿಗೆ ಶಾಲೆಗೆ ಹೋದ್ರು ಅವ್ರ ಅವಂದೇ ಬಸ್ ಮೇಲೆ ಹೋದಂಗ ಆಗ್ಬೇಕು, ಅವನ್ನ ರಕ್ಷಣೆಯಲ್ಲಿ ಹೋಗ್ಬೇಕಂತ ಅವ್ವ ಬಸ್ ಅಂತ ಮಾಡ್ಯಾರ ಗೈಸ್. ಇದು ಬೆಳಗಾವಿಯಲ್ಲಿ.
ಎದಕ್ ಬಂದತನ್ರಿ ಪಾಪ ಹುಡುಗಗ ಒಂದ್ ಸ್ವಲ್ಪ ಗಾಡಿ ಡೋರ್ ಹೊಡೆದ್ರ.
ಇವನಿಗೆ ಅರ್ಜೆಂಟ್ ಉಂಟಂತ್ರಿ. ಇದೆ ಹುಬ್ಳಿಗ್ ಬಂದ್ವಿ. ಇಲ್ಲಿ ಬಂದಿದ್ದೆ ರೆಡ್ ಪ್ಯಾರಾಸೈಟ್ ಅವ್ರು ಸಿಕ್ಕ್ರೆ. ನಾ ಅದೇ ಅನ್ಕೊಂಡಿದ್ದೆ ಗೈಸ್, ಲಾಸ್ಟ್ ಟೈಮ್ ನಾವು ಗೋವಾ ಹೋದಾಗ ನಂದೊಂದ್ ಚಡ್ಡಿ ಮಿಸ್ ಆಗಿತ್ತು. ಇಲ್ಲಿ ನೋಡ್ರಿ ಬೈ ಹತ್ರ ಉಂಟು ಚಡ್ಡಿ, ನಂದೇ ಚಡ್ಡಿ ಅದು. ನನ್ನ ಎದುರಿಗೆ ಹಾಕೋ ಬಂದ್ ಹಿಗ್ಗಿಸಿ ಅದನ್ನ ಅವ್ರ ಸೈಜಿಗೆ ಮಾಡ್ಕೊಂಡು ಮತ್ ಜೇಬಲ್ ಕೈ ಹಾಕೊಂಡು ಇಲ್ಲಿ ತುರ್ಸ್ಕೊಂತ ಬರ್ಕೋತಾರೆ.
ಈಗ ಇಶಾನ್ ಹೆಂಗೆ ಆಗಲಾಗಿತ್ತು ಇಷ್ಟ.
ಇದು ನೋಡ್ ನಂಗೆ ಹೆಂಗ್ ಆಗ್ಬೇಡ ಗೈಸ್. ನಾನ ಗೋವಾದಿಂದ ಜಸ್ಟ್ ಬಂದಿದ್ದಷ್ಟೇ, ಬರ್ತಾ ಬರ್ತಾನೆ ಕೇಳ್ದ, ನಾಳೆ ನಾ ಹೊಂಟೇನಿ ಬರ್ತೀಯನಂತ. ನಾನ ಇವ್ರ ಇದಕ್ ನಂಗೆ ಕೇಳ್ತಿದ್ರಂತ.
ಚಡ್ಡಿ ಕಳವಾಡ.
ಇನ್ನೊಂದ್ ಚಡ್ಡಿ ಹೊಡಿ ಪ್ಲಾನ್ ಇತ್ತು ಅವ್ರದ್ದು. ನಮ್ಮನ್ ಮಿಸ್ ಮಾಡ್ಕೊಂಡ್ರ.
ಇಲ್ಲಪ್ಪ,
ಆದ್ರೂ ಆ ಬ್ಯಾರರ್ ಚಡ್ಡಿ ಕದ್ದಿದ್ ಖುಷಿ ನೋಡ್ರಿ ಮುಖದಲ್ಲಿ ಹೆಂಗ. ನಾವೊಂದ್ 2 ದಿನ ಹುಬ್ಳಿಲಿ ಇರ್ಲಿಲ್ಲ, ಗೋವಾದಲ್ಲಿದ್ವಿ. ನಿಮ್ಗಿಲ್ಲ ಹೆಂಗ್ ಫೀಲ್ ಆಗ್ತಿತ್ತು ನಮ್ಮನ್ ಬಿಟ್ಟು ಇರೋಕೆ?
ನಂಗೆ ಆ್ಯಕ್ಚುಲಿ ಖುಷಿಯಾಗ ಅಂತಿತ್ತೆ. ನಾನು ಬಿಟ್ಟು ಹೋಗಿದ್ದ ಒಂದು ಚಲೋ ಕೆಲಸ ಇರ್ತದೆ. ನನಗೆ ಹಿಂಗೆ ಬೇಜಾರಿಲ್ಲ, ನಾ ಖುಷಿ ಅದೇನಿ. ನಾ ಲಾಸ್ಟ್ ಟೈಮ್ ಬಂದಾಗ ಏನು ಅನ್ಭವಿಸಿದ್ದೆ ಅಲ್ಲ,
ಚಡ್ಡಿ ಕದಿಯೋದು ಅಲ್ರಿ. ಆ ಗೇಮಲ್ಲಿ ಬ್ಯಾರವ್ರ ಗಾಡಿ ಕದೀತ್ರಿ ಹೋಗ್ತ್ರಿ GT ಅಲ್ಲೆಲ್ಲ. ಈ ರಿಯಲ್ ಲೈಫಲ್ಲಿ ಚಡ್ಡಿ ಎಲ್ಲ ಕದಿ ಚಾಲೂ ಮಾಡಿದ್ರಲ್ಲ ಇನ್ಸ್ಪೈರ್ ಆಗಿ.
Side effect.
ಈ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡುವ. ಹಳೆ
ನೀವು ಇಲ್ಲಿ ವ್ಲಾಗ್ ಇಲ್ಲಿ ಮಟ ನೋಡಿದ್ರಲ್ಲ, ಕ್ರೇಜಿ ನೀವು.
ಅದಕ್ಕೆ hats off guys, thank you.
Hats off.